ನಮ್ಮ ಸರ್ಕಾರ ಬಂದು ತಮಗೆ ಗೊತ್ತಿರೋ ಹಾಗೆ 2 ವರ್ಷ ಪೂರೈಸಿದೆ. ಕಳೆದ 2 ವರ್ಷದಲ್ಲಿ ಸಾಕಷ್ಟು ಪ್ರಯತ್ನದಿಂದ ಅನೇಕ ಆದ್ಯತಾ ಕಾರ್ಯಕ್ರಮಗಳಲ್ಲಿ, ಪ್ರಯಾರಿಟಿ ಪ್ರೋಗ್ರಾಮ್ಸ್ ಅಲ್ಲಿ ಪ್ರೋಗ್ರೆಸ್ ಅಂತೂ ಖಂಡಿತವಾಗಿ ಇದೆ. ಪ್ರೋಗ್ರೆಸ್ ಅನ್ನ ಮಾಡಿದ್ದೇವೆ. ಅದು ತಹಶೀಲ್ದಾರ್ ಕೋರ್ಟ್ ಕೇಸಸ್ ಇರ್ಬೋದು, AC court cases ಇರ್ಬೋದು, ಮತ್ತು ದರ್ಖಾಸ್ತ್ ಪೋಡಿನೂ ಕೂಡ ನಾವು ಮೊದಲಿಗೆ ಚರ್ಚೆ ಆರಂಭ ಮಾಡಿದಾಗ ಯಾವ ಒಂದು ನಕಾರಾತ್ಮಕ ರೆಸ್ಪಾನ್ಸ್, ವೆರಿ ನೆಗೆಟಿವ್ ರೆಸ್ಪಾನ್ಸ್ ಇತ್ತು. ನಾವು ಫಸ್ಟು ಇದನ್ನ ಮಾಡ್ಬೋದಾ ಅಂತ ಚರ್ಚೆ ಆರಂಭ ಮಾಡಿದಾಗ ಅದಕ್ಕೆ ಕಂಪೇರ್ ಮಾಡಿದ್ರೆ ಇವತ್ತು ಬಹಳ ಪ್ರೋಗ್ರೆಸ್ ಆಗಿದೆ. ಸುಮಾರು 1,10,000 ಮೇಲೆ ಫಿಟ್ ಕೇಸಸ್ಸು ಸರ್ವೆಗೆ ನಾವು ಪುಷ್ ಮಾಡಿದ್ದೇವೆ. ಮಿಸ್ಸಿಂಗ್ ರೆಕಾರ್ಡ್ಸ್ ಅಲ್ಲೂ ಕೂಡ ಈಗ ನೆಕ್ಸ್ಟ್ ಚಾಲೆಂಜು ಅದೇ ಇದೆ. ನೋಡ್ಲಿಕ್ಕೆ ಬಹಳ ಡಾಂಟಿಂಗ್ ಟಾಸ್ಕು, ಚಾಲೆಂಜ್ ತರ ಕಾಣ್ತಾ ಇದೆ. ಸುಮಾರು 1,26,000 ಅಥವಾ ಇನ್ನೂ ಹೆಚ್ಚು ಗ್ರಾಂಟಿ ರೆಕಾರ್ಡ್ಸು ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಗೆ ಹೋಗಿದೆ. ಬಟ್ ಇವತ್ತು ಅದು ಕೂಡ ಚರ್ಚೆಯಲ್ಲಿದೆ. ನನ್ನ ಪ್ರಕಾರ ಅದರಲ್ಲಿ 30,000 ಈಸಿಲಿ ಮಾಡುವಂತಹದ್ದು ಇದೆ. 5,000 ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಪುಷ್ ಆಗಿದೆ, they are not missing records. ಇನ್ನ 25,000 ನಮಗೆ ಮಿನಿಮಮ್ ರೆಕಾರ್ಡ್ಸ್ ಅವೈಲೇಬಲ್ ಇದೆ, OMR MR ಇರೋದ್ರಿಂದ ಬಹುಶಃ 30,000 ಫರ್ದರ್ ಪ್ರೋಗ್ರೆಸ್ ಕೂಡ ಮಾಡ್ಬೋದು. ಸೊ ಇನ್ನ balance 1 to 5 application, 1 to 5 fill up ಮಾಡುವಂತ ಅದಕ್ಕೆ ಸ್ಕೋಪ್ ಇರುವಂತಹದ್ದು ಎಲ್ಲ ಸೇರಿಸಿದ್ರೆ ಸೊ ಒಂದು 2 ಲಕ್ಷ ಅಂತೂ ನಾವು ದರ್ಖಾಸ್ತ್ ಪೋಡಿಯಲ್ಲಿ ಮಾಡಬಹುದು ಅಂತ ನಾನು ಅನ್ಕೊಂಡಿದ್ದೇನೆ. ಕೆಲವು ಜಿಲ್ಲೆಗಳಲ್ಲಿ ಇದನ್ನ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಪೌತಿ ಕ್ಯಾಂಪೇನು ಕೂಡ ನಾವು ಈ ಪೌತಿ ಮಾಡಲಿಕ್ಕೆ ಆರಂಭ ಮಾಡಿದ್ದೇವೆ. ಅದರಲ್ಲಿ ಕೆಲವು ಜಿಲ್ಲೆಗಳು ಬಹಳ ಇಂಟ್ರೆಸ್ಟ್ ತಗೊಂಡು ಚೆನ್ನಾಗಿ ಪ್ರೋಗ್ರೆಸ್ ಅನ್ನು ಕೂಡ ಮಾಡಿದ್ದಾರೆ. ಕ್ವಯಟ್ ಆಗಿ ಆದರೂ ಕೂಡ ಇವತ್ತು ಪೌತಿ ಕ್ಯಾಂಪೇನು ಕೆಲಸ ಚೆನ್ನಾಗಿ ಆರಂಭ ಆಗಿದೆ. ಸೊ ಅದರಲ್ಲೂ ಪ್ರೋಗ್ರೆಸ್ ಶುರು ಆಗಿದೆ. ನೆಕ್ಸ್ಟ್ ಪ್ರೋಗ್ರೆಸ್ ಅನ್ನ ಪಿಕಪ್ ಮಾಡಬೇಕು, ಮೊಮೆಂಟಮ್ ಪಿಕಪ್ ಮಾಡಬೇಕಿದೆ. ಭೂ ಸುರಕ್ಷಾ ಕೂಡ ಈಗ ಸಾಕಷ್ಟು ಸುಧಾರಣೆ ಆಗಿದೆ. ದಿನಕ್ಕೆ ಸರಾಸರಿ ರಾಜ್ಯದಲ್ಲಿ 10,000 ಪೇಜು ಅಕ್ರಾಸ್, ಕೆಲವು ತಹಸೀಲಲ್ಲಿ 15-18 ಸಾವಿರ ಮಾಡ್ತಾ ಇದ್ದಾರೆ, ಕೆಲವು ತಹಸೀಲಲ್ಲಿ 6-7 ಸಾವಿರದಲ್ಲಿ ಇದ್ದಾರೆ. ಬಟ್ ಸ್ಟೇಟ್ ಆವರೇಜು ದಿನಕ್ಕೆ 10,000 ಪುಟ ಪ್ರತಿ ತಹಸೀಲ್ ಪ್ರಕಾರ ನಡೀತಾ ಇದೆ. ಸೊ ಅದರಲ್ಲಿ ಬಹಳ ಸಂತೋಷ ಏನು ಅಂದ್ರೆ ಈಗ ಡಿಜಿಟಲಿ ಇಶ್ಯೂ ಮಾಡ್ಲಿಕ್ಕೂ ಕೂಡ ನಾವು ಆರಂಭ ಮಾಡಿದ್ದೇವೆ.
ಸುಮಾರು ಜನ ಇನ್ನು ತಹಸೀಲ್ ಆಫೀಸ್ಗೆ ಬಂದು ಅಪ್ಲೈ ಮಾಡ್ತಾ ಇದ್ದಾರೆ. ಈ ಅಭ್ಯಾಸ ಬದಲಾವಣೆ ಆಗಬೇಕು. ನಾಡು ಕಚೇರಿಯಲ್ಲಿ ಅಪ್ಲೈ ಮಾಡುವಂತಹದನ್ನು ಕೂಡ ನಾವೀಗ ಡೆಲಿವರಿ ಮಾಡಿದ್ದೇವೆ, ಅದು ಕಾರ್ಯಾರಂಭ ಮಾಡಿದೆ. ನಾಡು ಕಚೇರಿಯಲ್ಲೂ ಒಂದಷ್ಟು ಜನ ಪಡ್ಕೋತಾ ಇದ್ದಾರೆ. ಬಹಳ ಸಂತೋಷದ ವಿಷಯ ಏನಂದ್ರೆ, ಸುಮಾರು ಹತ್ರ ಹತ್ರ 9,000 ಜನ ಸರ್ಟಿಫೈಡ್ ಕಾಪಿಗೆ ಅವರ ಮನೆಯಿಂದ.